ಸಾಲಿಗ್ರಾಮ ತಾಲೂಕಿನ ದೇವಿತಂದ್ರೆ ಗ್ರಾಮದಲ್ಲಿ ಬಿಜೆಪಿ ವತಿಯಿಂದ ಆಯೋಜಿಸಿದ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ರವರು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದ ಪರವಾಗಿ ಕೆಲಸ ಮಾಡುತ್ತಿರುವ ಏಕೈಕ ಪಕ್ಷ ಬಿಜೆಪಿ. ದೇಶದ ಅಭಿವೃದ್ಧಿ ಹಾಗೂ ಹಿಂದೂ ಧರ್ಮದ ಉದ್ಧಾರವನ್ನು ಧ್ಯೇಯವಾಗಿ ಇಟ್ಟುಕೊಂಡು ವಿಕಸಿತ ಹಾಗೂ ಸುಭದ್ರ ಭಾರತ ನಿರ್ಮಾಣಕ್ಕೆ ಶ್ರಮಿಸುತ್ತಿರುವ ಮೋದಿಯವರ ಕೈ ಬಲಪಡಿಸಲು ಪಕ್ಷದ ಸದಸ್ಯರನ್ನು ಹೆಚ್ಚಿಸೋಣ ಹಾಗೂ ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಸದಸ್ಯತ್ವ ಅಭಿಯಾನ ಸಹಕಾರಿಯಾಗಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರನ್ನು ನೋಂದಣಿ ಮಾಡಲು ಕಾರ್ಯಕರ್ತರು ಮುಂದಾಗಬೇಕು ಎಂದು ತಿಳಿಸಿದರು.
ನಾವು ಅಭಿವೃದ್ಧಿ ಆಗಬೇಕು ಅಂದ್ರೆ ದೃಷ್ಟಿ ವಿಕಸಿತ ಭಾರತ 2047. ಅದಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸಬೇಕಾಗಿದೆ. ಕಳೆದ 10 ವರ್ಷದಲ್ಲಿ ಆಗಲೇ ಪ್ರಧಾನಮಂತ್ರಿ ಅವರು ಒಂದು ಈ ವಿಕಸಿತ ಭಾರತಕ್ಕಾಗಿ ಒಂದು ಅಡಿಪಾಯವನ್ನು ನೆಟ್ಟಿದ್ದಾರೆ. ಅಸಮತೋಲಿತವಾದ ಆರ್ಥಿಕತೆಯಿಂದ ಬಲಿಷ್ಠ ಆರ್ಥಿಕತೆ ಆಗಿದೆ. ವಿದ್ಯಾಭ್ಯಾಸ ಇರ್ಬೋದು, ನೀರಾವರಿ ಇರ್ಬೋದು, ಜನರ ಒಂದು ಬದುಕುವ ಪರಿಸ್ಥಿತಿ ಇರ್ಬೋದು, ಅನೇಕ ಸ್ಕೀಮ್ಗಳ ಮೂಲಕ ಏನು ಜನರ ಏನು ಸಮಾಜದ ಪರಿಸ್ಥಿತಿ ಉತ್ತಮಗೊಳಿಸುವಂಥದ್ದು ಕೆಲಸ ಇರ್ಬೋದು, ಎಲ್ಲ ಕಡೆ ಸರ್ವತೋಮುಖವಾದ ಅಭಿವೃದ್ಧಿ ಆಗಿದೆ. ಭಾರತದ ಪಾರಂಪರ್ಯನೂ ಕೂಡ ಸಂರಕ್ಷಣೆ ಮಾಡ್ತಾ ಬಂದಿದ್ದಾರೆ. ಮೈಸೂರಿನ ಯೋಗ ಏನು ಅಭ್ಯಾಸ ಇದೆ, ಅದನ್ನ ಇಡೀ ವಿಶ್ವಕ್ಕೆ ಅದು ಲಾಭ ಆಗ್ಬೇಕು ಅಂತ ಅದು ಸಾಫ್ಟ್ ಪವರ್ ಆಗಿ ಬಳಸ್ತಾ ಇರೋದು ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು. ಮೈಸೂರು ಅರಮನೆ ಮುಂದೆನೆ ಬಂದು ಯೋಗವನ್ನು ಮಾಡಿದ್ದಾರೆ. ಅಂದ್ರೆ ಭಾರತದ ಧರ್ಮಕ್ಕೂ ಕೂಡ ಅದು ಸಂರಕ್ಷಣೆ ಮಾಡಬೇಕು, ಭಾರತದಲ್ಲಿರುವಂಥದ್ದು ಪಾರಂಪರ್ಯನು ಸಂರಕ್ಷಣೆ ಮಾಡಬೇಕು. ಈಗ ಅದಕ್ಕೆ ದೊಡ್ಡ ಉದಾಹರಣೆನೇ ನಮ್ಮ ರಾಮ ಮಂದಿರ ಮೈಸೂರು ಜಿಲ್ಲೆಯಿಂದಾನೇ ಹೋಗಿದೆ. ಬಾಲರಾಮನ ಪ್ರತಿಷ್ಠೆ ಆಗಿರುವಂಥದ್ದು, ಬಾಲರಾಮ ಇಲ್ಲಿಂದ ಹೋಗ್ಬಿಟ್ಟು ಪ್ರತಿಷ್ಠೆ ಆಗಿರುವಂಥದ್ದು ನಮ್ಗೆಲ್ಲರಿಗೂ ಹೆಮ್ಮೆಯಂಥದ್ದು ವಿಷಯ. ಅದಕ್ಕಾಗಿ ಧರ್ಮದ ಒಂದು ಆಧಾರ ಮೇಲೆ ವಿಕಸಿತ ಭಾರತವನ್ನು ನಾವು ನಿರ್ಮಾಣ ಮಾಡೋಕ್ಕೆ ಮುಂದುವರಿತಾ ಇದ್ದೀವಿ. ನೀವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಅದಕ್ಕೆ ಸದಸ್ಯತಾ ಮೂಲಕ ನೀವು ಕೈ ಜೋಡಿಸಿ ಮುಂಬರುವ ಪೀಳಿಗೆಗೂ ಕೂಡ ಒಂದು ಒಳ್ಳೆ ವಾತಾವರಣವನ್ನು ಕೊಡೋಣ ಅಷ್ಟು ಹೇಳ್ತಾ, ಈಗ ನಮ್ಮ ಮಂಡ್ಯ ಕಡೆ ನೀವು ಕೂಡ ನಮ್ಮ ಮೈತ್ರಿ ಏನು ಅಭ್ಯರ್ಥಿ ಆಗಿದ್ರು, ಈಗ ಸಚಿವರಾಗಿರುವಂಥದ್ದು ಶ್ರೀ HD Kumaraswamy ಅವರು ಕೂಡ ಬೆಂಬಲ ಕೊಟ್ಟಿದ್ದೀರಾ. ನಿಮ್ಮ ಪ್ರಭಾವ ಕೂಡ ಅಲ್ಲಿ ಮೈಸೂರಲ್ಲೂ ಆಗಿದೆ, ನಮಗೂ ಕೂಡ ಸಂಸದರನ್ನು ಮಾಡಿದ್ದೀರಾ. ನಿಮ್ಮ ಬೆಂಬಲ ಇಲ್ಲದೇನೆ ಮೈಸೂರಲ್ಲೂ ಕೂಡ ಏನು ಕೆಲಸ ಯಶಸ್ವಿ ಆಗದೆ ಇರುವಂಥದ್ದು. ಅದಕ್ಕಾಗಿ ನಿಮ್ಮ ಬೆಂಬಲನೂ ಕೂಡ ಅಲ್ಲಿನೂ ಕೂಡ ಪ್ರಭಾವವಾಗಿದೆ. ಅದಕ್ಕಾಗಿ ನಿಮಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅದರ ಜೊತೆಗೆ ಇಲ್ಲಿ ಮಂಡ್ಯದಲ್ಲಿರ್ಬೋದು, ಮೈಸೂರಲ್ಲಿರ್ಬೋದು, ನೀವು ನಮ್ಮ ಮೈಸೂರು ಏನು ಡಿಸ್ಟ್ರಿಕ್ಟಲ್ಲಿ ನೀವು ಒಳ್ಳೆ ಏನು ಮತದಾನವನ್ನು ಮಾಡಿ ಈ ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯವರು ಮತ್ತೊಮ್ಮೆ ಪ್ರಧಾನಿ ಮಾಡಿ ಈ ವಿಕಸಿತ ಭಾರತಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸೋದಕ್ಕಾಗಿ ನಿಮಗೂ ಕೂಡ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಇಲ್ಲಿ ಕಾರ್ಯಕರ್ತರಿಗೂ ಕೂಡ ವಿಶೇಷವಾದ ಒಂದು ಶುಭಾಶಯಗಳನ್ನು ಸಲ್ಲಿಸಿ.
ಆದ್ರಿಂದ ಇವತ್ತು ನಾನು ಪ್ರತಿ ಬಾರಿ ದೇವಿ ತಂದ್ರೆಗೆ ಬಂದಂಥ ಕಾರ್ಯದ ಸಮಯದಲ್ಲಿ ಪ್ರತಿಯೊಬ್ಬರು ಹೇಳೋ ಒಂದು ಮಾತು ಒಂದೇ, ನಮ್ಮ ಎದೆಯಲ್ಲಿ ಕಮಲ ಇದೆ, ನೀವು ಸರಿಯಾದ ಅಭ್ಯರ್ಥಿ ಕೊಡಿ, ನಾವು ಈ ಚುನಾವಣೆಯಲ್ಲಿ ಪ್ರತಿ ಬಾರಿ ನಾವು ಬಿಜೆಪಿ ಶಾಸಕರನ್ನು ಮಾಡುವಂಥ ಕೆಲಸ ಮಾಡ್ತೀವಿ ಅಂತೇಳಿ. ನಾವಿವತ್ತು ಅಂದಾಜಲ್ಲಿ 40ರಿಂದ 45 ಸಾವಿರ ಮತದಾರರು ಇವತ್ತು ಕೆ ಆರ್ ನಗರ ಬಿಜೆಪಿ ಮತದಾರರುಗಳು ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಾರೆ. ಅವ್ರು ಮುಟ್ಟುವಂಥ ಕೆಲಸ ನಾವು ಆಗ್ಬೇಕು. ಆ ಕೆಲಸ ಮಾಡೋದಕ್ಕೆ ಬೇಕಿರುವಂಥ ಸಾಧನ ಈ ಸದಸ್ಯತ್ವ ಅಭಿಯಾನ. ಈ ಸದಸ್ಯತ್ವ ಅಭಿಯಾನಕ್ಕೆ ಮಿಸ್ ಕಾಲ್ ಕೊಡೋ ಮೂಲಕ ನಮಗೆ ಸದಸ್ಯತ್ವದ ನಂಬರ್ ಬರುತ್ತೆ. ಅದ್ರ ಮೂಲಕ ನಮ್ಮ ಡೀಟೇಲ್ಸ್ ಎಂಟ್ರಿ ಮಾಡಿದ್ರೆ ID card ಬರುತ್ತೆ. ನಾವು ಬಿಜೆಪಿ ಸದಸ್ಯರಾಗ್ತೀವಿ. ಬಿಜೆಪಿ ಸದಸ್ಯರಾಗೋದ್ರಿಂದ ಇನ್ನೂ ನಮ್ಮ ಬಿಜೆಪಿಗೆ ಹೆಚ್ಚಿನ ಬಲ ತುಂಬೋದ್ರಿಂದ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಬುದಿಯವರು ಸತತವಾಗಿ ನಮ್ಮ ತಾಲೂಕಿಗೆ ಬರ್ತಾ ಇರ್ತಾರೆ. ಅವ್ರ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಸಂಘಟನೆ ಮಾಡಬೇಕು ಅನ್ನೋ ಪಣ ತೊಟ್ಟಿರೋದ್ರಿಂದ ನಿಮ್ಮೆಲ್ಲರ ಸಹಕಾರ ಸದಾ ಹೀಗೆ ಇರಲಿ ಅಂತ ಕೇಳಿ ವೇದಿಕೆ ಮೇಲೆ ಇರೋರಂತ ಎಲ್ಲರಿಗೂ ಪ್ರಣಮಿಸ್ತಾ, ತಮಗೆಲ್ಲ ಈ ಸಮಯದಲ್ಲೂ ಕಾದು ಇಷ್ಟು ಸಂಖ್ಯೆಯಲ್ಲಿ ಹೆಚ್ಚು ಸೇರಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದಂತ ಎಲ್ಲರಿಗೂ ನಮಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಎಲ್ಆರ್ ಮಹದೇವಸ್ವಾಮಿ, ತಾಲೂಕು ಅಧ್ಯಕ್ಷರಾದ ಸಾ.ರ.ತಿಲಕ್ ಗೌಡರು, ಮುಖಂಡರಾದ ಮಿರ್ಲೆ ವರದರಾಜು, ಜಿಲ್ಲಾ ಉಪಾಧ್ಯಕ್ಷರಾದ ಸ್ವಪ್ನ ನಾಗೇಶ್, ತಾಲೂಕಿನ ಬಿಜೆಪಿ ಉಪಾಧ್ಯಕ್ಷರಾದ ಭೇರಿಯಾ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿಗಳಾದ ಹೊಸಕೋಟೆ ಕೃಷ್ಣ, ಮಾದೇಶ್, ಯುವ ಮೋರ್ಚಾ ಅಧ್ಯಕ್ಷರಾದ ಶಿವಪ್ರಸಾದ್ ಹಾಗೂ ಅನೇಕ ಮುಖಂಡರು ಭಾಗವಹಿಸಿದ್ದರು.